ಆಸ್ಟ್ರೇಲಿಯ ಖಂಡ ಪ್ರಪಂಚದಲ್ಲಿ ಚಿಕ್ಕ ಭೂಖಂಡ. ಒಟ್ಟು ವಿಸ್ತೀರ್ಣ ಎಪ್ಪತ್ತಾರು ಪಾಯಿಂಟ್ ಎಂಬತ್ತೆರಡು ಲಕ್ಷ ಚದರ ಕಿಲೋಮೀಟರ್.
ಆಸ್ಟ್ರೇಲಿಯಾ ಎಂಬ ಪದ ಎಂದು ದಕ್ಷಿಣ ಎಂದು ಅರ್ಥ ಕೊಡುವ ಆಸ್ಟ್ರಲ್ ಎಂಬುದರಿಂದ ಬಾಳಿಕೆ ಬಂದಿದೆ.
ಆಸ್ಟ್ರೇಲಿಯಾ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರ ಮಧ್ಯೆ ಇರುವ ದ್ವೀಪಖಂಡ. ವಾಯುವ್ಯಕ್ಕೆ ತೈಮರ್, ಅರ್ಪುರ ಸಮುದ್ರಗಳು, ಈಶಾನ್ಯಕ್ಕೆ ಟೋರೆಸ್ ಜಲಸಂಧಿ ಟೋರೆಸ್ ಜಲಸಂಧಿಗಳು, ಆಗ್ನೇಯದಲ್ಲಿ ತಾಸ್ಮಾನ್ ಸಮುದ್ರಗಳಿವೆ. ದಕ್ಷಿಣಕ್ಕೆ ಗ್ರೇಟ್ ಬೈಟ್ ಆಸ್ಟ್ರೇಲಿಯಾ ಬೈಟ್ ಇದೆ.
ಪ್ರಾಕೃತಿಕ ವಿಭಾಗಗಳು. ಇದು ಖಂಡದ ಪೂರ್ವ ಭಾಗದಲ್ಲಿದ್ದು, ಉತ್ತರದಲ್ಲಿ ಯಾರ್ಕ್ ಭೂಶಿರದಿಂದ ದಕ್ಷಿಣದಲ್ಲಿ ಟಾಸ್ಮೇನಿಯಾದ ಬಾಸ್ ಜಲಸಂಧಿಯವರೆಗೂ ವಿಸ್ತರಿಸಿದೆ. ಇದನ್ನು ಗ್ರೇಟ್ ಡಿವೈಡಿಂಗ್ ಸರಣಿ ಎಂದು ಕರೆಯಲಾಗಿದೆ. ಎತ್ತರವಾದ ಶಿಖರಗಳು ಚಳಿಗಾಲದಲ್ಲಿ ಹಿಮವೃತವಾಗಿರುತ್ತವೆ. ಈ ಭಾಗದ ಮೌಂಟ್ ಕೊಸಿಯುಸ್ಕೊ ಖಂಡದ ಅತಿ ಎತ್ತರವಾದ ಶಿಖರ. ಇದರ ಎತ್ತರ ಎರಡು ಸಾವಿರದ ಇನ್ನೂರ ಮೂವತ್ತು ಮೀಟರ್. ಉತ್ತರದಲ್ಲಿ ಕಾರ್ಪೆಂಟರಿಯ ಕೊಲ್ಲಿಯಿಂದ ದಕ್ಷಿಣದಲ್ಲಿ ಮರ್ರೆ ಮರ್ರೆ ಬಯಲಿನವರೆಗೆ ಈ ತಗ್ಗು ಮೈದಾನ ಹರಡಿದೆ. ಪ್ರಪಂಚದ ಪ್ರಸಿದ್ಧ ಆರ್ಟಿಸಿಯನ್ ನೀರಿನ ಬಾವಿಗಳನ್ನು ಕಾಣಬಹುದು. ಈ ತಗ್ಗು ಮೈದಾನಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಮರ್ರೆ ಡಾರ್ಲಿಂಗ್ ಮೈದಾನ, ಐ ಸರೋವರ ಮೈದಾನ ಮತ್ತು ಕಾರ್ಪೆಂಟರಿಯ ಮೈದಾನ.
ನದಿಗಳ ವ್ಯವಸ್ಥೆ. ಬಹಳಷ್ಟು ನದಿಗಳು ಪೂರ್ವದ ಉನ್ನತ ಪ್ರದೇಶಗಳಲ್ಲಿ ಉನ್ನತ ಪ್ರದೇಶಗಳಲ್ಲಿ ಉಗಮ ಹೊಂದಿ ಪೂರ್ವದೆಡೆಗೆ ಹರಿಯುತ್ತವೆ. ಮರ್ರೆ ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದ ನದಿ. ಡಾರ್ಲಿಂಗ್, ಲಚ್ಲಾನ್, ಮುರಂಬೀಚ್ಗಳು ಇದರ ಉಪನದಿಗಳು.
ಪೂರ್ವಕ್ಕೆ ಹರಿಯುವ ನದಿಗಳು ಚಿಕ್ಕದಾಗಿರುತ್ತವೆ ಮತ್ತು ವೇಗವಾಗಿ ಹರಿಯುತ್ತವೆ. ಅವುಗಳೆಂದರೆ ಹಂಟರ್, ಪೂರ್ವ ಲೆಟ್ರಾಜಿಯಾ ಮತ್ತು Bennelong. Mitchell Gilbert Mitchell Gilbert Flinders ನದಿಗಳು ವಾಯುವ್ಯಕ್ಕೆ ಹರಿದು ಕಾರ್ಪೆಂಟರಿಯ ಕೊಲ್ಲಿಯನ್ನು ಸೇರುತ್ತವೆ. ಡಾರ್ಲಿಂಗ್ ವಿಕ್ಟೋರಿಯಾ ಪಶ್ಚಿಮ ಗ್ರೇಟ್ ಡಿವೈಡ್ ಟಿಮೋರ್ ಸಮುದ್ರವನ್ನು ಸೇರುತ್ತವೆ. ಕೋಪರ್ ಕ್ರೀಕ್, ಡೈಮಂಟಿನಾ ಮತ್ತು ಮುಕಾಂಬ ಮುಕಾಂಬ
ನದಿಗಳು.
ಮುಕಾಂಬ ನದಿಗಳು
ಅದು ಯಾವ ಸರೋವರನ ಸೇರ್ತಾವ ಅದನ್ನು ಹೇಳು, ಅಲ್ಲಿ ಗುರುತಿಸಲ್ಲಿ.
ಮುಕಾಂಬ ನದಿಗಳು ಐ ಸರೋವರ ಸ ಐ ಸರೋವರಕ್ಕೆ ಬರುತ್ತವೆ.
ಹ್ಞೂ ಹ್ಞೂ.
ಮರ್ಚಿಸನ್, ಎವನ್, ಬ್ಯಾಕ್ವುಡ್ ಇತ್ಯಾದಿ ನದಿಗಳು ಹಿಂದೂ ಮಹಾಸಾಗರಕ್ಕೆ ಹರಿಯುತ್ತವೆ.
ಐಡ್ ಸರೋವರ ಅತಿ ದೊಡ್ಡದು ಮತ್ತು ಖಂಡದ ಅತ್ಯಂತ ತಗ್ಗಿನಲ್ಲಿದೆ. ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಭಾಗದಲ್ಲಿ ಪ್ರಪಂಚದ ಅತಿ ದೊಡ್ಡ ಏಕಶಿಲೆಯಾದ ಆಯರ್ ಶಿಲೆ ಇದೆ.
ವಾಯುಗುಣ: ಜೂನ್ನಿಂದ ಆಗಸ್ಟ್ ಈ ಅವಧಿಯಲ್ಲಿ ಉಷ್ಣ ಕಡಿಮೆ. ಮಾರುತಗಳು ಒಳನಾಡಿನಿಂದ ಸಮುದ್ರದ ಕಡೆಗೆ ಬೀಸುತ್ತದೆ. ಇವು ಹೆಚ್ಚಾಗಿ ಮಳೆ ತರುವುದಿಲ್ಲ. ಟ್ಯಾಸ್ಮೇನಿಯಲ್ಲಿ ಭಿನ್ನವಾದ ವಾಯುಗುಣವಿರುತ್ತದೆ.
ಬೇಸಿಗೆಕಾಲ ಇದು ಡಿಸೆಂಬರ್ನಿಂದ ಫೆಬ್ರವರಿವರೆಗೂ ಇರುತ್ತದೆ. ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ಚಂಡಮಾರುತಿ
ಚಂಡಮಾರುತಗಳನ್ನು.
ಚಂಡಮಾರುತಗಳನ್ನು ವಿಲ್ಲಿ ವಿಲೀಸ್ ಎಂದು ಕರೆಯುತ್ತಾರೆ.